ನಾನಿವತ್ತು ನಿಮ್ಗೆ ಸ್ಟ್ರೈಟ್ ಆಗಿ ಒಂದು ವಿಷಯ ಹೇಳ್ಬಿಡ್ತೀನಿ. ನಾವು ಯಾವುದೇ ಕಾರಣಕ್ಕೂ tips ಸೆಲ್ ಮಾಡ್ತಾ ಇಲ್ಲ. ಯಾಕೆಂದ್ರೆ tips ಅನ್ನೋದು ಆಪ್ಷನ್ ಬೈಯರ್ ಅನ್ನ ಬೆಳಿಲಿಕ್ ಬಿಡಲ್ಲ, ಅದು ಕಟ್ಟಿ ಹಾಕುತ್ತೆ. ಲಾಂಗ್ ವಿಷನ್ ಹೋಗ್ಬೇಕಂತ ಹೇಳಿದ್ರೆ ಅವರಲ್ಲಿ ಆ ಒಂದು ಬಿಹೇವಿಯರ್ ಬೆಳಿಬೇಕು, ಆಪ್ಷನ್ ಬೈಯಿಂಗ್ ಬಿಹೇವಿಯರ್ ಬೆಳಿಬೇಕು. ಸೊ ನಾವು ಏನೇ ಫೋಕಸ್ ಮಾಡ್ತಾ ಇರೋದಾದ್ರೂ ನಾವು ಅವರಿಗೆ ಎಲ್ಲಿ ಬೈ ಮಾಡ್ಬೇಕು, ಎಲ್ಲಿ ವೆಯ್ಟ್ ಮಾಡ್ಬೇಕು, ಎಲ್ಲಿ ಎಕ್ಸಿಟ್ ಆಗ್ಬೇಕು, ಯಾವ ರೀತಿ ನಿಮ್ಮ ಮೈಂಡ್ ಸೆಟ್ ಅನ್ನ ಡೆವಲಪ್ ಮಾಡ್ಕೊಬೇಕು, ಮೈಂಡ್ ಸೆಟ್ ಕರೆಕ್ಟ್ ಆಗಿದ್ರೆ ಹೇಗೆ ನೀವು ಸಕ್ಸಸ್ಫುಲ್ ಟ್ರೇಡರ್ ಆಗ್ತೀರಿ ಅನ್ನೋದನ್ನ, ಅಂಡ್ ಲಾಂಗ್ ವಿಷನ್ ಹೋಗ್ಬೇಕಂತ ಹೇಳಿದ್ರೆ tips ನಿಮ್ಗೆ ನಿಜವಾಗ್ಲೂ ವರ್ಕ್ ಆಗಲ್ಲ. ಈ ವಿಡಿಯೋ ನೀವು ಕೊನೆವರೆಗೆ ನೋಡಿದ್ರೆ tips ಇಂದ ಆಗುವಂತಹ ಬೆನಿಫಿಟ್ ಅಥವಾ ಡಿಸ್ಅಡ್ವಾಂಟೇಜಸ್ ಅನ್ನ ನೀವು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಬಹುದು. ಅಂಡ್ ಈ ವಿಡಿಯೋದಲ್ಲಿ ನಿಮ್ಗೆ ಏನಂತ ಹೇಳಿದ್ರೆ ನಿಮ್ಮ ಮೈಂಡ್ ಸೆಟ್ ಅನ್ನ ಲಾಂಗ್ ವಿಷನ್ ಏನ್ ತಗೊಂಡು ಹೋಗೋದು ಅನ್ನೋದನ್ನ ಕ್ಲಿಯರ್ ಆಗಿ ತಿಳಿಸಿದೀನಿ. ಸೊ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಗಳಿಗೂ ಶೇರ್ ಮಾಡಿ, ಸೊ that ಅವರು ಆ ಟ್ರೇಡಿಂಗ್ tips ಲೆವೆಲ್ ಇಂದ ಹೊರಗೆ ಬರುವ ಹಾಗೆ ಆಗ್ಲಿ ಅಂತ ಹೇಳ್ತಾ ನಾವು ವಿಡಿಯೋದೊಳಗೆ ಹೋಗೋಣ. ಓಕೆ ಫ್ರೆಂಡ್ಸ್, ಈಗ ನಾವು ವಿಡಿಯೋದಲ್ಲಿ ಹೋಗಬೇಕು. ಅವಾಗ ಹೇಳಿದಾಗೆ ನೋಡಿ, tips ಇಂದ ಏನಾಗುತ್ತೆ ಅಂತ ಹೇಳಿದ್ರೆ ನೀವು ಒಂದು ಮೆಸೇಜ್ ಕಾಯ್ತಾ ಇರ್ತೀರಿ, tips ಮೆಸೇಜ್ಗೆ ಕಾಯ್ತಾ ಇರ್ತೀರಿ, ಓಕೆನಾ? ಆ tips ಮೆಸೇಜ್ ಅನ್ನ ಯೂಸ್ ಮಾಡ್ಕೊಂಡು ನೀವು ಒಂದು ಟ್ರೇಡ್ ಮಾಡ್ತೀರಿ, ಓಕೆನಾ? ಒಂದು ಟ್ರೇಡ್ ಮಾಡಿದ್ರಿ, ಆ ಒಂದು ಟ್ರೇಡ್ ನಿಮ್ಗೆ ಎರಡು ರೀತಿಯಲ್ಲಿ ಟರ್ನ್ ಆಗುತ್ತೆ. ಒಂದ ಪ್ರಾಫಿಟ್ ಆಗಿ ಬರುತ್ತೆ, ಇಲ್ಲ ಅಂದ್ರೆ ಲಾಸ್ ಆಗಿ ಬರುತ್ತೆ, ಕರೆಕ್ಟಾ? ಲಾಸ್ ಆಗಿ ಬಂತಂದ್ರೆ ಹೋಯ್ತು, ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಹೋಗ್ಬಿಡುತ್ತೆ. ಯಾಕೆ? ಸೊ ನಾನು ಅವ್ರ ನಂಬಿ tips ತಕೊಂಡೆ, ಆದ್ರೆ tips ಇಂದ ನನಗೆ ಲಾಸ್ ಆಯ್ತು, ನನಗೆ ಅವ್ರ ಮೇಲೆ ಇದ್ದಂತಹ ಕಾನ್ಫಿಡೆನ್ಸ್ ಗಾನ್. ಒಂದು ವೇಳೆ ನಿಮ್ಗೆ ಪ್ರಾಫಿಟ್ ಆಯ್ತು ಅಂತ ಹೇಳ್ಕೊಳ್ಳಿ, ನಿಮಗೆ ಇಂಡಿಪೆಂಡೆನ್ಸಿ ಬರಲ್ಲ, ನಿಮಗೆ ಏನ್ ಬರುತ್ತೆ? ಡಿಪೆಂಡೆನ್ಸಿ ಬರುತ್ತೆ. ಡಿಪೆಂಡೆನ್ಸಿ ಯಾರ ಮೇಲೆ? ಆ ಮೆಸೇಜ್ ಕಳಿಸಿದವ್ರ ಮೇಲೆ ನಿಮ್ಮ ಡಿಪೆಂಡೆನ್ಸಿ ಹೋಗಿ ಕೂತ್ಕೊಂಡ್ಬಿಡುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಡಿಪೆಂಡ್ ಆಗಿರೋದು ಪ್ಯೂರ್ ಆಗಿ ಆ ಮೆಸೇಜ್ ಮೇಲೆ ಡಿಪೆಂಡ್ ಆಗಿದ್ದೀರಿ, ಕರೆಕ್ಟಾ? ಆ ಮೆಸೇಜ್ ಕಳಿಸುವಂತಹ ವ್ಯಕ್ತಿ ಆ ಮೆಸೇಜ್ ಮೇಲೆ ಫುಲ್ ಡಿಪೆಂಡೆಂಟ್ ಆಗಿದ್ದೀರಿ. ಸೊ ಇದು ಡಿಪೆಂಡೆಂಟ್ ಏನಾಗುತ್ತೆ, ಲಾಂಗ್ ಗೆ ಹೋಗಲ್ಲ. ಯಾಕೆ ಲಾಂಗ್ ಹೋಗಲ್ಲ ಅಂತ ಹೇಳ್ತೀನಿ ಅಂದ್ರೆ, ನೀವು ಮೆಸೇಜ್ ಅನ್ನ ಬರ್ತಾ ಇರುವ ನಂಬರ್ ಅನ್ನ ನೋಡ್ತಾ ಇದ್ದೀರಿ. ಫಾರ್ ಎಕ್ಸಾಂಪಲ್, ಯಾವ್ದೋ ಒಂದು ವಾಟ್ಸಪ್ ಇಂದ ಬರ್ತಾ ಇದೆ ಅಥವಾ ಯಾವ್ದೋ ಒಂದು ಟೆಲಿಗ್ರಾಮ್ ಇಂದ ಬರ್ತಾ ಇದೆ ಅಂತ ಹೇಳಿದ್ರೆ, ನೀವು ಆ ಟೆಲಿಗ್ರಾಮ್ ಅಥವಾ ವಾಟ್ಸಪ್ ಅನ್ನ ಫುಲ್ ನಂಬಿರ್ತೀರಿ. ಆದ್ರೆ ಅದ್ರ ಹಿಂದ್ಗಡೆ ಇರುವ ವ್ಯಕ್ತಿ ನೀವ್ ಯಾರಂತ ನಿಮಗ್ ಗೊತ್ತಿರಲ್ಲ, ಓಕೆನಾ? ಉದಾಹರಣೆಗೆ ಬೇಕಾದ್ರೆ ನಂದೇ ವಾಟ್ಸಪ್ ಅಂತ ಇಟ್ಕೊಳ್ಳೋಣ. ನನ್ನ ವಾಟ್ಸಪ್ ಅಲ್ಲಿ ನಾನ್ ನಿಮ್ಮ ಹತ್ರ ಮಾತಾಡ್ತಿದ್ದೀನಿ, ನಾನ್ ನಿಮ್ಗೆ ಮೆಸೇಜ್ ಕಳಿಸ್ತಾ ಇದ್ದೀನಿ. ನಾಳೆ ನಾನು ಕೋಸ್ಟಲ್ ಟ್ರೇಡರ್ ಬಿಟ್ಕೊಡೋದು, ಕ್ಲೋಸ್ ಮಾಡ್ಬೋದು, ನಾನ್ ಎದ್ದು ಹೋಗ್ಬೋದು, ಕೋಸ್ಟಲ್ ಟ್ರೇಡರ್ ರನ್ ಆಗತ್ತೆ. ಕೋಸ್ಟಲ್ ಟ್ರೇಡರ್ ರನ್ ಆಗ್ಬೇಕಾದ್ರೆ ನಂದೇ ನಂಬರ್ ಇಂದ, ನಂದೇ ಒಂದು ಮೆಸೇಜಸ್ ಇಂದ ಯಾರೋ ಇನ್ನೊಂದು ವ್ಯಕ್ತಿ ನಿಮಗೆ ಮೆಸೇಜ್ ಕಳಿಸ್ತಾರೆ. ನೀವೇನ್ ತಿಳ್ಕೊಳ್ತೀರಿ, ಇದು ಕಳ್ಸಿದ್ದು ನಾನು ಅಂದ್ರೆ ಶ್ರೀನಾಗ್ ಅವ್ರು ಕಳ್ಸಿದ್ದಾರೆ ಅಂತ ತಿಳ್ಕೊಳ್ತೀರಿ. ಅದ್ರ ಮೇಲೆ ನೀವು ಡಿಪೆಂಡ್ ಆಗಿ ಟ್ರೇಡ್ ಮಾಡ್ತೀರಿ. ಅವಾಗ ಲಾಸ್ ಆದ್ರೆ ನೀವೇನ್ ತಿಳ್ಕೊಳ್ತೀರಿ, ಈ ಮೆಸೇಜ್ ಮೇಲಿರೋ ಕಾನ್ಫಿಡೆನ್ಸ್ ಹೋಗ್ತಾ ಬರುತ್ತೆ, ಇಲ್ಲ ಡಿಪೆಂಡೆನ್ಸಿ ತಿರ್ಗಾ ಬೆಳೀತಾ ಬರುತ್ತೆ. ಕರೆಕ್ಟ್ ಅಲ್ವಾ? ಇದು ಆ ಒಂದು ಸೈಕಲ್ ಅಲ್ಲಿ ನಾವು ಸಿಕ್ಕಾಕೊಳ್ತೀವಿ. ಸೊ ಈ ಸೈಕಲ್ ಇಂದಾಗಿ ನಮ್ಗೆ ಏನಾಗುತ್ತೆ ಅಂದ್ರೆ ನಾವು ಇಂಡಿಪೆಂಡೆಂಟ್ ಆಗೋದೇ ಇಲ್ಲ. ಸೊ ನಾವೀಗ ಕೋಸ್ಟಲ್ ಟ್ರೇಡರ್ ನಾವು ನಿಮ್ಗೆ ಏನ್ ಮಾಡ್ತಿದೀವಿ, ನಿಮ್ಗೊಂದು ಸೆಟಪ್ ಕೊಡ್ತಾ ಇದೀವಿ, ಕರೆಕ್ಟ್? ಆ ಸೆಟಪ್ ಹೇಗ್ ವರ್ಕ್ ಆಗುತ್ತೆ ಅನ್ನೋದನ್ನ ನಿಮ್ಗೆ ಒಂದು ವಿಡಿಯೋಸ್ ಅಲ್ಲಿ ಕ್ಲಿಯರ್ ಆಗಿ ಇನ್ಫಾರ್ಮ್ ಮಾಡಿದ್ವಿ, ಕ್ಲಿಯರ್? ಅದ್ರ ಜೊತೆಗೆ ನಿಮಗೆ ಟ್ರೇಡಿಂಗ್ ಟೈಮ್ ಅಲ್ಲಿ ಗೈಡ್ ಮಾಡ್ತೀವಿ. ಗೈಡ್ ಅಂದ್ರೆ ಏನು ನೋಡಿ, ನಾವು ಹೇಳ್ಕೊಟ್ಟಿರೋ ಸೆಟಪ್ ಪ್ರಕಾರವಾಗಿ ಇಲ್ಲಿ ಬರ್ತಾ ಇದೆ, ಬರ್ತಾ ಇಲ್ಲ, ಆಗ್ತಾ ಇದೆ, ಆಗ್ತಾ ಇಲ್ಲ, ಬ್ರೇಕ್ಔಟ್ ಆಗ್ಬೇಕಷ್ಟೇ, ತಾಳ್ಮೆ ಬೇಕು. ಇಲ್ಲಿ ನಿಮ್ಮ ಮೈಂಡ್ ಸೆಟ್ ಈ ರೀತಿ ಹೋಗ್ತಾ ಇದೆ, ಅದನ್ನ ಓವರ್ಕಮ್ ಮಾಡಿ. ಸೊ ಓವರ್ ಟ್ರೇಡ್ ಮಾಡ್ಲಿಕ್ಕೆ ಪುಷ್ ಮಾಡ್ತಿದೆ ಮಾರ್ಕೆಟ್, ಮಾಡಬೇಡಿ ಅನ್ನೋ ಗೈಡೆನ್ಸ್ ಕೊಡ್ಬೇಕಾದ್ರೆ ಏನಾಗುತ್ತೆ, ನೀವು ಅದರಿಂದ ಕಲಿತೀರಿ, ಕರೆಕ್ಟಾ? ನೀವು ಕಲ್ತಾಗ ಏನಾಯ್ತು, ನಿಮಗೆ ಅದು ಕ್ಲಿಯರ್ ಆಗಿ ಅರ್ಥ ಆಗ್ಲಿಕ್ಕೆ ಶುರು ಆಯ್ತು. ಓಕೆ, ಇಲ್ಲಿ ಏನಾಗ್ತಿದೆ, ಈ ಸಿಚುವೇಶನ್ ನಾನು ಏನ್ ಮಾಡ್ಬೇಕು. ಸೊ ಇದನ್ನ ಯಾವುದೇ ಒಂದು ಅಭ್ಯಾಸವನ್ನ ನೀವು ಬಿಡದೆ 21 ದಿವಸ ಮಾಡಿದ್ರೆ ಅದು ನಿಮ್ಮ ಹ್ಯಾಬಿಟ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾವು ನಿಮ್ಮೊಟ್ಟಿಗೆ ಎಷ್ಟು ದಿವಸ ಇರ್ತೀವಿ, 20 ಟ್ರೇಡಿಂಗ್ ಡೇಸ್ ಅಲ್ಲಿ ಇರ್ತೀವಿ, ಕರೆಕ್ಟಾ? ಸೊ 20 ಟ್ರೇಡಿಂಗ್ ಡೇಸ್ ಅಲ್ಲಿ ನಾವು ನಿಮ್ಗೆ ಆಲ್ಮೋಸ್ಟ್ ನಿಮ್ಮ ಹ್ಯಾಬಿಟ್ ಗೆ ಅದನ್ನ ನಾವು ತಂದಿಡ್ತೀವಿ. ಸೊ ನಿಮ್ಗೆ ಏನಾಯ್ತು, ಈಗ ಎಂಟ್ರಿ ಪಾಯಿಂಟ್ಸ್ ಅನ್ನ ಗುರ್ತಿಡಿಯೋದು ಗೊತ್ತಾಯ್ತು. ಯಾಕೆ ಅಂದ್ರೆ ನಾವು ವಿಡಿಯೋದಲ್ಲಿ ಹೇಳಿದ್ದು ಅದೇ, ನಿಮ್ಗೆ ಅವಾಗ ಅವಾಗ ಗೈಡ್ ಮಾಡಿದ್ದು ಅದೇ, ನೀವು 20 ದಿವಸದಿಂದ ನೋಡಿದ್ದು ಅದೇ. ಏನಾಗುತ್ತೆ, ನಿಮ್ಗೆ ಎಂಟ್ರಿ ಪಾಯಿಂಟ್ ಕ್ಲಾರಿಟಿ ಸಿಗುತ್ತೆ. ಎಂಟ್ರಿ ಪಾಯಿಂಟ್ ಕ್ಲಾರಿಟಿ ಸಿಕ್ಕಿದ ಮೇಲಿಂದ ಮಾರ್ಕೆಟಿನ ಬಿಹೇವಿಯರ್ ಈ ಟೈಮಲ್ಲಿ ಏನ್ ಮಾಡ್ಬೇಕು ಮಾಡಬಾರ್ದು ಅನ್ನೋದನ್ನ ಗೈಡೆನ್ಸ್ ಬರ್ತಿರ್ಬೇಕಾದ್ರೆ ಆ ಗೈಡ್ ಪ್ರಕಾರ ನೀವು ಹೋದಾಗ ನಿಮ್ಮಲ್ಲಿ ಆ ಒಂದು ಗೈಡೆನ್ಸ್ ಇಂದಾಗಿ ನಿಮ್ಗೆ ಅಲ್ಲಿ ಸಕ್ಸಸ್ ಸಿಗುವಂತಹ ಪ್ರಮಾಣ ಜಾಸ್ತಿ ಆಗ್ತಾ ಹೋಗುತ್ತೆ. ಸ್ಟಾಪ್ ಲಾಸ್ ಎಲ್ಲಿಡ್ಬೇಕು ಅಂತ ನಿಮ್ಗೆ ಕ್ಲಾರಿಟಿ ಇದೆ, ಓಕೆನಾ? ಟಾರ್ಗೆಟ್ ಎಲ್ಲಿವರೆಗೆ ಕಾಯ್ಬೇಕು ಅಂತ ನಿಮ್ಗೆ ಗೊತ್ತಿರುತ್ತೆ. ಇದೆಲ್ಲ ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ನಾವು ಈ ಒಂದು ಸೆಟಪ್ ಅನ್ನ ಇಟ್ಟಿರೋದು. ನಾವಿಲ್ಲಿ ಯಾವುದೇ ರೀತಿಯ tips ಕೊಡ್ತಾ ಇಲ್ಲ ನಿಮ್ಗೆ. ಇಲ್ಲಿ ಬೈ ಮಾಡಿ, ಇಲ್ಲಿ ಸೆಲ್ ಮಾಡಿ, ಇದನ್ನ ಈ ರೀತಿ ತಗೊಳ್ಳಿ, ಇದನ್ನ ಈ ರೀತಿ ಮಾಡಿ ಅಂತ ಇಲ್ಲ. ಗೈಡೆನ್ಸ್ ಕೊಡ್ತಾ ಇದೀವಿ. ಈ ಗೈಡೆನ್ಸ್ ನಿಮ್ಮನ್ನ ಇಂಡಿಪೆಂಡೆಂಟ್ ಮಾಡುತ್ತೆ. ಅಂಡ್ ನೆಕ್ಸ್ಟ್ ಟೈಮ್ ಏನಾಗುತ್ತೆ ಅಂದ್ರೆ ಅದೇ ಸೆಟಪ್ ನಿಮಗ್ ಬರ್ತಾ ಇದ್ರೆ, ನಾನು ರಜೆಲಿದ್ರು ಸಹ ಹಾಲಿಡೇಲಿದ್ರು ಸಹ ಎಷ್ಟೋ ಜನ ಟ್ರೇಡ್ ಮಾಡ್ತಾರೆ. ಟ್ರೇಡ್ ಮಾಡಿ ಅದನ್ನ ಸಕ್ಸಸ್ ಆಗಿ ನೋಡ್ತಾರೆ. ಇದು ಹೇಗಾಯ್ತು? ಈಗ ಅವಾಗ ಹೇಳಿದ ಸೈಡ್ ಏನ್ ಹೇಳಿದೆ, ಮೆಸೇಜ್ ಬರೋದಕ್ಕೋಸ್ಕರ ವೆಯ್ಟ್ ಮಾಡ್ತಿರ್ತೀವಿ, ಮೆಸೇಜ್ ಬರ್ತಿದ್ದಂಗೆ ನಾವು ಟ್ರೇಡ್ ಅನ್ನು ಎಕ್ಸಿಕ್ಯೂಟ್ ಮಾಡ್ತೀವಿ ಅಂತ. ಆದ್ರೆ ಇಲ್ಲಿ ಯಾಕೋಸ್ಕರ ನಾವು ಅದನ್ನ ಹೇಳ್ತಿದೀವಿ ಅಂತ ಅರ್ಥ ಮಾಡ್ಕೊಂಡ್ರಿ ಅಂತ ಆದ್ರೆ, ನೆಕ್ಸ್ಟ್ ಟೈಮ್ ಆ ಸೆಟಪ್ ಬರ್ತಿದ್ದಾಗ ನಿಮ್ಗೊಂದು ಟ್ರೈ ಮಾಡುವಂತಹ ಒಂದು ಗುಣ ಬೆಳೆಯುತ್ತೆ, ನಿಮ್ ಒಳಗಿಂದ ಒಂದು ಧೈರ್ಯ ಬರುತ್ತೆ. ಆ ಧೈರ್ಯದಿಂದ ನೀವು ಮಾಡಕ್ ಹೊರಟಾಗ ಅದು ಆಟೋಮೆಟಿಕ್ ಆಗಿ ನಿಮ್ಗೆ ಅದು ಸಕ್ಸಸ್ ಕಡೆಗೆ ಹೋದಾಗ ನೀವು ಡಿಪೆಂಡೆನ್ಸಿನ ಬಿಟ್ಬಿಡ್ತೀರಿ.
ನೀವು ಇಂಡಿಪೆಂಡೆಂಟ್ ಆಗಕ್ ಶುರು ಆಗ್ತೀರಿ. ಓ, ನಾನೇ ಮಾಡ್ಬೋದಲ್ಲ, ಅವ್ರಿಲ್ಲದೆ ನಾನೇ ಮಾಡಕ್ಕಾಗುತ್ತಲ್ಲ, ನನ್ನಲ್ಲಿ ಆ ಒಂದು ಧೈರ್ಯ ಇದೆ ಅಲ್ವಾ, ನಾವ್ ಒಂದ್ ಟ್ರೈ ಮಾಡೋಣ. ಸರಿಯಪ್ಪ, ನನಗೆ 10 ಲಾಟ್ ಹಾಕಿ ಮಾಡಕ್ ಧೈರ್ಯ ಇಲ್ಲ, ಅಟ್ಲೀಸ್ಟ್ ಒಂದ್ ಲಾಟ್ ಟ್ರೈ ಮಾಡ್ತೀನಿ, ಏನಾಗುತ್ತೆ ನೋಡೋಣ. ಹೋದ್ರೆ ಒಂದು 650 ರೂಪಾಯಿ, ಬಂದ್ರೆ ನನಗೆ 650 ರೂಪಾಯಿ, ಒಂದು ಟ್ರೈ ಮಾಡ್ತೀನಿ, ನನಗೆ ಆ ಸೆಟಪ್ ಮೇಲೆ ನಂಬಿಕೆ ಬೆಳೆಸ್ಕೊಳ್ತೀನಿ ಅಂತ ನೀವು ಮಾಡಕ್ ಟ್ರೈ ಮಾಡಿದಾಗ ನಿಮಗೂ ಆ ಸೆಟಪ್ಗೂ ಒಂದು ಅನ್ಯೋನ್ಯತೆ ಬೆಳೆದು ನಿಮ್ಮ ಸೈಕಾಲಜಿಕಲಿ ಬಿಲ್ಡ್ ಆಗಿ ನೀವು ಮುಂದೋಗ್ತೀರಿ. ಅಂಡ್ ಎರಡನೇದು, ಓವರ್ ಟ್ರೇಡ್ ಮಾಡಕ್ ಆಗಲ್ಲ. ಯಾಕೆ ಓವರ್ ಟ್ರೇಡ್ ಮಾಡಕ್ ಆಗಲ್ಲ ಅಂದ್ರೆ, ಒಂದ್ 20 ದಿವಸದಿಂದ ಇಲ್ಲಿ ಹಿಂಗ್ ಮಾಡಬಾರ್ದು, ಇಲ್ಲಿ ಹಿಂಗೆ ಹೇಳ್ಬಾರ್ದು, ಇಲ್ಲಿ ಹಿಂಗೆ ನೋಡ್ಬಾರ್ದು ಅಂತ ಹೇಳಿ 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 ನಿಮಗೆ ಒಂದು ತಿಂಗಳು ನಿಮ್ಮ ಮೈಂಡ್ ಸೆಟ್ ಮಾಡಿದ್ರಿಂದ ಏನಾಗುತ್ತೆ, ಓವರ್ ಟ್ರೇಡಿಂಗ್ ಕಟ್ ಆಗುತ್ತೆ. ನಮ್ ಸ್ಟೂಡೆಂಟ್ಸ್ ನಮ್ಗೆ ಕಳ್ಸೋ ಫೀಡ್ಬ್ಯಾಕ್ ಅಲ್ಲಿ ಇರೋದೇ ಮ್ಯಾಕ್ಸಿಮಮ್ ಇದೆ. ಏನ್ ಕಳಿಸ್ತಾರೆ? ಸರ್, ನಿಮ್ಮ ಒಟ್ಟಿಗೆ ಸೇರಿದ ಮೇಲಿಂದ ಓವರ್ ಟ್ರೇಡಿಂಗ್ ಬಿಟ್ಟಿದ್ದೀನಿ, ನಿಮ್ಮೊಟ್ಟಿಗೆ ಸೇರಿದ ಮೇಲಿಂದ ಲಿಮಿಟೆಡ್ ಟ್ರೇಡ್, ಬಂದ್ರೆ ನಮ್ದು, ಬರ್ಲಿಲ್ಲ ಬಿಡು ಅನ್ನೋ ಮನಸ್ಥಿತಿ ಬೆಳೆಸ್ಕೊಂಡಿದ್ದೀನಿ. ಸರ್, ನಿಮ್ಮೊಟ್ಟಿಗೆ ಟ್ರೇಡಿಂಗ್ ಗೆ ಸೇರಿದ ಮೇಲೆ ನಾನು ಫಿಲಂ ನೋಡ್ತಾ ಇರ್ತೀನಿ ಸರ್, ಚಾರ್ಟ್ ನೋಡಲ್ಲ. ಎಷ್ಟೋ ಜನ ಹೇಳಿದಾರೆ, ಬೇಕಾದ್ರೆ ಕಮೆಂಟ್ ಅಲ್ಲಿ ತಿರ್ಗಾ ಹಾಕ್ತಾರೆ ನೋಡಿ ಬೇಕಾದ್ರೆ. ನಾನು ಫಿಲಂ ನೋಡ್ತಾ ಕೂತಿರ್ತೀವಿ, ನಾವು ಎದ್ದು ಹೊರಗಿರ್ತೀವಿ, 15 ನಿಮಿಷ ಬಿಟ್ಟು ಬಂದು ಮಾರ್ಕೆಟ್ ಅನ್ನ ನೋಡ್ತೀವಿ. ಮಾರ್ಕೆಟ್ ಅನ್ನ ಸ್ಕ್ರೀನ್ ಟೈಮ್ ಅನ್ನ ಕಮ್ಮಿ ಮಾಡುವಂತಹ ಬುದ್ಧಿ ನಿಮ್ಮ ಮೆಸೇಜ್ ಇಂದಾಗಿ ನಮ್ಗೆ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ನಿಮ್ಮ ಗೈಡೆನ್ಸ್ ನಮ್ಗೆ ಬೇಕೇ ಬೇಕು ಅನ್ನೋ ರೀತಿಲಿ ಬೆಳೀತಾ ಇದ್ದಾರೆ. ಇದಕ್ಕೆ ಕಾರಣ, ನಾವಲ್ಲಿ ನಿಮ್ಗೆ ಗೈಡ್ ಮಾಡ್ತಾ ಇರೋದು tips ಅಲ್ಲ, ನಾವು ನಿಮಗಲ್ಲಿ ಕೊಡ್ತಾ ಇರುವುದು ಗೈಡ್. ಗೈಡ್ಗೂ ಟಿಪ್ಸ್ಗೂ ತುಂಬಾ ವ್ಯತ್ಯಾಸ ಇದೆ. ಗೈಡ್ ಅಂದ್ರೆ ಏನು? ಮಾರ್ಗದರ್ಶಕ, ಕರೆಕ್ಟ್ ಅಲ್ವಾ? ಕನ್ನಡದಲ್ಲಿ ಏನ್ ಅರ್ಥ ಅದಕ್ಕೆ? ಮಾರ್ಗದರ್ಶಕ. ಮಾರ್ಗದ ದರ್ಶನ ಮಾಡಿ ತೋರಿಸ್ಬೇಕು. tips ಅಂದ್ರೆ ಅದಕ್ಕೆ ಏನ್ ಹೆಸರಿದೆಯಾ? Too important to personalise service ಅಂತ ಏನೋ ಹೇಳಿದೆ. tips ಫುಲ್ ಫಾರ್ಮ್ ಹೇಳಿದ್ರೆ, ನಾವು ಹೋಟ್ಲಲ್ಲಿ ಊಟ ಮಾಡಿದಾಗ ಸಪ್ಲೈಯರ್ಗೆ tips ಅಂತ ಕೊಡ್ತೀವಿ. ಏಕೆ? ನನ್ನನ್ನ ಬೇಗ ಗಮನ ಕೊಟ್ಟು ನನ್ಗೆ ಸರ್ವ್ ಮಾಡು ಅಂತ. ಯಾವ್ದಾರ ಒಂದು ಹೋಟೆಲ್ಗೆ ಹೋದೋ ಅಥವಾ ಯಾವ್ದೋ ಒಂದು ಲಾಡ್ಜಿಂಗ್ ಹೋದಾಗ್ಲೋ ಅದು ಯಾರೋ ಒಂದು ವ್ಯಕ್ತಿಗೆ ನಾವು tips ಅಂತ ಕೊಡ್ತೀವಿ. tips ಅಂದ್ರೆ ಏನರ್ಥ? ನನ್ನನ್ನ ಗಮನಿಸು ಅಂತ. ಇಲ್ಲಿ ನಾವು ನಿಮ್ಮನ್ನ ಗಮನಿಸುವುದಲ್ಲ, ನೀವು ಮಾರ್ಕೆಟ್ ಅನ್ನ ಗಮನಿಸೋದು. ಅರ್ಥ ಮಾಡ್ಕೊಳ್ಳಿ, ಟಿಪ್ಸಿನ ವರ್ಡಿನ ಅರ್ಥ ನೀವು ತಿಳ್ಕೊಂಡ್ರಿ ಅಂತ ಆದ್ರೆ ಇನ್ನೊಮ್ಮೆ tips ಬೇಕು ಅಂತ ನೀವು ಹೋಗಲ್ಲ. tips ನಿಮ್ಮನ್ ಗಮನಿಸ್ಕೊಂಡು ಕೂತ್ಕೊಳಕ್ ಅವ್ರಿಗೇನು ಬೇರೆ ಕೆಲಸ ಇಲ್ವಾ? ಅವ್ರು ಜನರಲ್ ಆಗಿ ಎಲ್ಲಾರನ್ನು ಒಟ್ಟಿಗೆ ಗಮನಿಸ್ತಾರೆ, ಓಕೆನಾ? ನೀವು ಗಮನಿಸ್ಬೇಕಾಗಿದ್ದು ಮಾರ್ಕೆಟ್ ಅನ್ನ. ಮಾರ್ಕೆಟ್ ಅನ್ನ ನೀವು ಗಮನಿಸಿದ್ರೆ ಏನ್ ಗಮನಿಸ್ಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಏನ್ ಗಮನಿಸ್ಬೇಕು ಅಂತ ನಿಮ್ಗೆ ಗೊತ್ತಾಯ್ತು, ಹೇಗೆ ಗಮನಿಸ್ಬೇಕು ಅಂತ ಬರುತ್ತೆ. ಫಸ್ಟ್ ಏನ್ ಗಮನಿಸ್ಬೇಕು, ಹೇಗೆ ಗಮನಿಸ್ಬೇಕು, ಆಮೇಲೆ ಯಾಕೆ ಗಮನಿಸ್ಬೇಕು.
ಅದಾದ್ಮೇಲಿಂದ ಗಮನಿಸಿದ ನಂತರ ಬರುವ ರಿಸಲ್ಟ್ ಆದ್ರೂ ಏನು? ಈ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಹುಡುಕ್ತಾ ಹೋದಾಗ ನೀವು ಟ್ರೇಡಿಂಗ್ ಅಲ್ಲಿ ಸಕ್ಸಸ್ ಆಗೋದನ್ನ ತಪ್ಸಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಸೊ ನಮ್ಮ ಇಲ್ಲಿ ವಿಡಿಯೋಸ್ಗಳು ಅಥವಾ ಕೋರ್ಸ್ಗಳು ಇರುವುದೇ ಇದೇ ಡಿಸೈನ್ ಇಂದ. ನಾವು ನಿಮ್ಮನ್ನ ಗೈಡ್ ಮಾಡ್ಕೊಂಡು ನಿಮ್ಮನ್ನ ಇಂಡಿಪೆಂಡೆನ್ಸಿ ಮಾಡ್ತಾ ಇದೀವಿ. ಹೇಳಿದ್ರೆ ಎಷ್ಟು ಜನ, ಸರ್ ಲೈಫ್ ಟೈಮ್ ಇಟ್ಬಿಡಿ, ಒಂದು ವರ್ಷ ಕೊಡಿ ವ್ಯಾಲಿಡಿಟಿ ಅಂತ. ಬೇಡ, ಯಾಕೆ ನೀವು ನಮ್ಮನ್ನು ಡಿಪೆಂಡ್ ಆಗಿರ್ತೀರಿ? ನೀವು ಇಂಡಿಪೆಂಡೆಂಟ್ ಆಗ್ಬೇಕು. ಒಂದು ತಿಂಗಳಲ್ಲಿ ನಿಮ್ ಕೈಲಿ ಇಂಡಿಪೆಂಡೆಂಟ್ ಆಗಕ್ಕಾದ್ರೆ ಗ್ರೇಟ್, ಆಗ್ಲಿಲ್ಲ ಅಂದ್ರೆ ಮತ್ತೆ ಇನ್ನೊಂದ್ ತಿಂಗಳು ಬರ್ತೀರಿ, ಅದು ಸೆಕೆಂಡ್ರಿ. ಬಟ್ ಆದಷ್ಟು ನೀವು ಒನ್ ಮಂತ್ ಅಲ್ಲಿ ಇಂಡಿಪೆಂಡೆಂಟ್ ಆಗಿ ಅಂತ ನಾವು ನಿಮ್ಗೆ ಗೈಡ್ ಮಾಡುವಂತ ವಿಚಾರ. ಸೊ ನಾವು ಇಲ್ಲಿ ಕೋರ್ಸ್ ಅನ್ನ ಸ್ಟೆಪ್ ಬೈ ಸ್ಟೆಪ್ ವಿಡಿಯೋಸ್ ಮಾಡಿ, ವಾರಕ್ಕೆ ಒಂದು ನಿಮಗೆ ಲೈವ್ ಅಲ್ಲಿ ಗೈಡ್ ಮಾಡಿ, ಅದಾದ್ಮೇಲಿಂದ ಕ್ವಶನ್ಸ್ ಅನ್ನ ನಿಮ್ಗೆ ಆಡಿಯೋದಲ್ಲಿ ಆನ್ಸರ್ಸ್ ಮಾಡಿ ಎಲ್ಲ ಮಾಡ್ತಿರೋದು ಏನಕ್ಕೋಸ್ಕರ? ನಿಮ್ಮನ್ನ ಮಾರ್ಕೆಟ್ ಅಲ್ಲಿ ಇಂಡಿಪೆಂಡೆಂಟ್ ಮಾಡ್ಲಿಕ್ಕೆ. ಇಂಡಿಪೆಂಡೆಂಟ್ ಆಗಬೇಕು ಅಂತ ಹೇಳಿದ್ರೆ ನಿಮ್ಮನ್ನ ಒಂದು ಪ್ರಾಪರ್ ಚಾನೆಲ್ ಅಲ್ಲಿ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ, ಖಾಲಿ ಸ್ಟ್ರಾಟರ್ಜಿ ಕೊಟ್ಟು ಇಂಡಿಪೆಂಡೆಂಟ್ ಆಗಿ ಅಂದ್ರೆ ಬರಲ್ಲ ಸರ್. ಸ್ಟ್ರಾಟರ್ಜಿಗಳು ಬೇಕಾದಷ್ಟು ಕೊಡ್ತಾರೆ, ಯಾವ್ದ್ಯಾವ್ದೋ ಕೊಡ್ತಾರೆ, ಸೂಪರ್ ಟ್ರೆಂಡ್ ಅಂತೆ, ಆಮೇಲೆ ಮೂವಿಂಗ್ ಆವರೇಜು, ಅದನ್ನ ಯೂಸ್ ಮಾಡಿ ಇದನ್ನ. ಅದೇ ಸ್ಟ್ರಾಟರ್ಜಿಗಳು ನಿಮ್ಮನ್ನ ಇಂಡಿಪೆಂಡೆಂಟ್ ಮಾಡಲ್ಲ. ನಿಮ್ಮನ್ನ ಸೈಕಾಲಜಿಕಲಿ ಅಂಡ್ ನಿಮ್ಮ ಸ್ಟ್ರಾಟಜಿಕಲಿ ಎರಡರಲ್ಲೂ ಇಂಡಿಪೆಂಡೆಂಟ್ ಮಾಡಿದ್ರೆ ಮಾತ್ರ ಒಟ್ಟೊಟ್ಟಿಗೆ ನೀವು ಸಕ್ಸಸ್ ಆಗ್ತೀರಿ. ಸೈಕಾಲಜಿಕಲ್ ಇಂಡಿಪೆಂಡೆಂಟ್ ಆಗಿ ಅಂದ್ರೆ ಹೇಗೆ ಅಂತ ಕೇಳ್ತೀರಿ. ನಾವು ಅದಕ್ಕೆ ಏನ್ ಮಾಡಿದೀವಿ, ಚಾರ್ಟ್ ಬಿಹೇವಿಯರ್ ಕೊಟ್ಟಿದೀವಿ. ಅದಾದ್ಮೇಲಿಂದ ನಿಮ್ಮ ಒಂದು ಸ್ವ್ಯಾಪ್ ಅನಾಲಿಸಿಸ್ ಮಾಡಿಸಿದೀವಿ. ಈ ರೀತಿ ಎಲ್ಲ ಮಾಡ್ಕೊಂಡು ಆಫ್ಲೈನ್ ಕ್ಲಾಸಸ್ ಅಲ್ಲಿ ನಿಮ್ಮನ್ನ ಮೈಂಡ್ಗೆ ವರ್ಕಿಂಗ್ ಕೊಡ್ತಾ ನಿಮ್ಮನ್ನ ಇಂಡಿಪೆಂಡೆಂಟ್ ಮಾಡುವಂತ ವ್ಯವಸ್ಥೆ ಮಾಡ್ತಾ ಇದೀವಿ. ಸೊ ಅದನ್ನೆಲ್ಲ ತಿಳ್ಕೊಬೇಕಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅದನ್ನ ನೋಡ್ಕೊಂಡು ತಿಳ್ಕೊಳ್ಳಿ, ಓಕೆನಾ? ಇಲ್ಲಾಂದ್ರೆ ಫೋನ್ ಮಾಡಿ, ಮೆಸೇಜಸ್ ಮಾಡಿ, ನಾವು ನಿಮ್ಗೆ ಆನ್ಸರ್ಸ್ ಕೊಡ್ತೀವಿ ಅಂತ ಹೇಳ್ತಾ, ಇಲ್ಲಿ ಯಾಕೆ tips ತಗೊಂಬಾರ್ದು ಲಾಂಗ್ ವಿಷನ್ಗೆ ಅಂತ ಹೇಳೋದು ನಿಮ್ಗೆ ಕ್ಲಾರಿಟಿ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ. Thank you.